ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಗಗನಯಾನ ನಿರ್ವಹಣಾ ಕನ್ನಡ ಅಧ್ಯಾಯದ ಕುಂಬಾರಿಕೆ ಪ್ರಶ್ನೋತ್ತರಗಳನ್ನು ನೋಡೋಣ. ಮಡಕೆ ಮಾಡುವ ವಿಧಾನಗಳನ್ನು ವಿವರಿಸಿ ಎಂಬ ಪ್ರಶ್ನೆಗೆ ಉತ್ತರಿಸೋಣ. ಜೇಡಿಮಣ್ಣನ್ನು ನುಣ್ಣಗೆ ಪುಡಿ ಮಾಡಿ ನೀರಿನ ಜೊತೆ ಕಲಸಿ ಹದ ಮಾಡುವುದು. ನಂತರ ಈ ಉದ್ದೇಶಕ್ಕಾಗಿಯೇ ತಯಾರಾದ ಗುಡಿಗಳಲ್ಲಿ ಆ ಮಿಶ್ರಣವನ್ನು ಸುರಿದು ಅಲ್ಲಿ ಒಂದು ತಿಂಗಳಷ್ಟು ಕಾಲ ಬಿಡುತ್ತಾರೆ. ಆ ಸಮಯದಲ್ಲಿ ಅದು ಚೆನ್ನಾಗಿ ಒಣಗಿದ ನಂತರ ತೆಗೆದು ತಿರುಗಾ ಪುಡಿ ಮಾಡಿ ತೇವ ಮಾಡಿ ಉಂಡೆಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಇದನ್ನು ಹೂದಾನಿ, ಚಹಾ ಪಾತ್ರೆ ಮುಂತಾದ ಬೇಕಾದ ಆಕಾರಕ್ಕೆ ತಯಾರಿಸುತ್ತಾರೆ. ಇದನ್ನು 8 ದಿನ ನೆರಳಿನಲ್ಲಿ ಒಣಗಿಸಿ 2 ದಿನ ಸುಡುತ್ತಾರೆ. ನಂತರ ಇವು ಮಾರುಕಟ್ಟೆಗೆ ಸಿದ್ಧವಾಗುತ್ತವೆ. ಇದಕ್ಕೆ ಹೊಳಪಿರುತ್ತವೆ. ಕೆಲವೊಮ್ಮೆ ಸುಂದರವಾದ ಕಸೂರಿಯೂ ಇರುತ್ತದೆ. ಹೀಗೆ ಮಣ್ಣಿನ ಮಡಕೆಯನ್ನು ತಯಾರಿಸುತ್ತಾರೆ. ಕುಂಬಾರರ ಮೂಲ ಪುರುಷ ಯಾರು? ಕೆಲವರ ಅಭಿಪ್ರಾಯದಂತೆ ಕುಂಬಾರರ ಮೂಲ ಪುರುಷ ಬ್ರಹ್ಮನ ಮಗ. ಪ್ರಶ್ನೆ 3. ಮೈಸೂರು ಪ್ರದೇಶದ ಕುಂಬಾರರು ಏನನ್ನು ತಯಾರಿಸುತ್ತಾರೆ? ಮೈಸೂರು ಪ್ರದೇಶದ ಕುಂಬಾರರು ಮಡಕೆ ಮತ್ತು ಹಂಚುಗಳನ್ನು ತಯಾರಿಸುತ್ತಾರೆ. ಕರ್ನಾಟಕದ ಕುಂಬಾರಿಕೆಯನ್ನು ವಿವರಿಸಿ ಬರೆಯಿರಿ. ಕನ್ನಡದ ಕುಂಬಾರರು ತಮ್ಮ ಮೂಲ ಪುರುಷ ಗುಂಡು ಬ್ರಹ್ಮ ಅಥವಾ ಗುಂಡಯ್ಯ ಎಂದು ತಮ್ಮನ್ನು ಗುಂಡು ಭಕ್ತರೆಂದು ಕರೆದುಕೊಳ್ಳುವರು. ತ್ರಿಮೂರ್ತಿಗಳು ಯಜ್ಞ ಮಾಡಿದಾಗ ಅಗ್ನಿಕುಂಡದಿಂದ ಈ ಗುಂಡು ಬ್ರಹ್ಮ ಮೇಲೆ ಬಂದನೆಂದು ಹೇಳುವರು. ಗುಂಡು ಎನ್ನುವುದು ಕುಂಡದ ತದ್ಭವ ಇರಬಹುದು. ಪಾತ್ರೆಗೆ ಕೊಂಡು ಎಂದು ಹೇಳುವರು. ಬ್ರಾಹ್ಮಣರು ಯಜ್ಞ ಮಾಡುವಾಗ ಅಗ್ನಿಯನ್ನು ಕುಂಡದಲ್ಲಿ ಇರಿಸಿಕೊಳ್ಳುತ್ತಿದ್ದರು. ಯಜ್ಞ ಎನ್ನುವುದಕ್ಕೆ ಬ್ರಹ್ಮ ಎಂದು ಹೇಳುವರು. ಯಜ್ಞಕ್ಕಾಗಿ ಬಳಸುತ್ತಿದ್ದ ಅಗ್ನಿ ಕಾರ್ಯದ ಬೆಂಕಿಯ ಕುಂಡಕ್ಕೆ ಕ್ರಮೇಣ ಕುಂಡ ಬ್ರಹ್ಮ ಎಂದು ಆಗಿರಬಹುದು. ಈಗ ಕೋಲಾರ ಜಿಲ್ಲೆಯ ಗೌರಿಬಿದನೂರಿನ ಮಿಣುಕನಗರ್ಕಿಯಲ್ಲಿ ಕುಂಬಾರರು ಪೂಜಿಸುವ ಗುಂಡಪ್ಪನ ಗುಡಿ ಇದೆ. ತೆಲುಗಿನ ಪ್ರಭಾವದಿಂದ ಕೊಂಡಪ್ಪ ಎಂದು ಆಗಿರಬಹುದು. ಈತ ಕುಂಬಾರ ಜಾತಿಯ ಅವಧೂತ. ದಕ್ಷಿಣ ಕರ್ನಾಟಕದ ಕುಂಬಾರರು ಅಳಿಯ ಸಂತಾನ ಪದ್ಧತಿಯನ್ನು ಅನುಸರಿಸುತ್ತಾರೆ. ಕುಂಬಾರರಲ್ಲಿ ಕನ್ನಡ ಮತ್ತು ತೆಲುಗರ ಎರಡು ವಿಭಾಗಗಳಿವೆ. ಇವೇ ಕನ್ನಡದವರು ತಾವು ತೆಲುಗಿನವರಿಗಿಂತ ಉತ್ತಮರೆಂದು ಹೇಳಿಕೊಳ್ಳುತ್ತಾರೆ. ಪ್ರಶ್ನೆ 5. ಕರ್ನಾಟಕದ ಕುಂಬಾರರಲ್ಲಿರುವ ಒಳಪಂಗಡಗಳನ್ನು ತಿಳಿಸಿ. ಕರ್ನಾಟಕದ ಕುಂಬಾರರಲ್ಲಿ ಒಡರಿ, ಬಂಡಿ, ಮೌಲ್ಯ ಮುಂತಾದ ಒಳಪಂಗಡಗಳು ಹಾಗೂ ಕಸ್ತೂರಿ, ಶಾಮಂತಿಗೆ, ನಾಗ, ಕೆಂದಾವರೆ ಮೊದಲಾದ ಬಣಗಳಿವೆ. ತಮಿಳಿನಲ್ಲಿ ಉತ್ತರದ ಮತ್ತು ದಕ್ಷಿಣದ ಕುಸುವರು ಎಂದು ಎರಡು ಭೇದಗಳಾಗಿವೆ.
ಉತ್ತರದ ಕುಸುವರು ಮಣ್ಣಿನಿಂದ ಮಾಡಿದ ತಿಗರಿಯನ್ನು ಬಳಸುವರು. ಗ್ರಾಮ ಜೀವನದಲ್ಲಿ ಕುಂಬಾರನ ಪಾತ್ರ ಬಹುಮುಖ್ಯವಾದುದು. ಅಡುಗೆಗೆ ಬೇಕಾದ ಮಡಕೆ, ತಟ್ಟೆ, ಆಟಕ್ಕೆ ಬೇಕಾಗುವ ಗೊಂಬೆ, ಪೂಜೆಗೆ ಬೇಕಾಗುವ ಪುತ್ತಳಿ, ಮದುವೆಗೆ ಬೇಕಾಗುವ ಅರವೇಣಿ, ನಾಗವಲ್ಲಿ ಗಡಿಗೆ, ಆರ್ಥಿಕ ವ್ಯವಹಾರಕ್ಕೆ ಬೇಕಾಗುವ ಮುದ್ರೆ, ನಾಣ್ಯ ಇತ್ಯಾದಿಗಳನ್ನು ಕುಂಬಾರರು ತಯಾರಿಸುವರು. ಸತ್ತವರ ಕಳೇಬರವನ್ನು ಅಂದರೆ ಅವರ ಶರೀರವನ್ನು ದೊಡ್ಡ ದೊಡ್ಡ ಮಡಿಕೆಗಳಲ್ಲಿ ಹಾಕಿ ಹೂಳುವರು ಅಥವಾ ಶವವನ್ನು ಸುಟ್ಟು ಬೂದಿಯನ್ನು ಮಡಿಕೆಯಲ್ಲಿ ತುಂಬಿ ನೀರಿಗೆ ಬಿಡುವುದು ಒಂದು ಸಂಪ್ರದಾಯ. ಇದಕ್ಕೆ ಬೇಕಾಗುವ ಮಡಿಕೆಗಳನ್ನೂ ತಯಾರಿಸುವ ಕುಂಬಾರರ ಒಂದು ಪಂಗಡ ಇತ್ತು. ಹಾಗೆ ಮನೆಯ ಮಹಡಿಗೆ ಹಂಚು, ಮೇಲ್ಛಾವಣಿಗೆ ಹಾಕುವ ಹೆಂಚು, ಶುಭ ಸಂದರ್ಭದಲ್ಲಿ ಬಳಸುವ ಕಳಸದ ಗಡಿಗೆ, ಬೆಲ್ಲ ತುಂಬುವ ಜಾಡಿ ಮುಂತಾದವನ್ನು ಮಾಡುವ ಬೇರೆ ಬೇರೆ ಕುಂಬಾರರ ಪಂಗಡಗಳು ಇದ್ದವು. ಕಲೆಗಾರಿಕೆಯಲ್ಲಿ ಕುಂಬಾರರದು ಪ್ರಮುಖ ಪಾತ್ರ. ಮನೆ ಕಟ್ಟುವಾಗ ಹಂದರದ ಗೋಡೆಗೆ ಮಣ್ಣನ್ನು ಮೆತ್ತುವುದು, ಬಂಡೆಯ ಮೇಲೆ ಹಗುರವಾಗಿ ನಯವಾದ ಮಣ್ಣನ್ನು ಮೆತ್ತಿ ಚಿತ್ರ ಬಿಡಿಸಲು ಅನುವು ಮಾಡಿಕೊಡುವುದು, ಹಬ್ಬ ಉತ್ಸವದ ಸಮಯದಲ್ಲಿ ಗೌರಿ ಗಣೇಶ, ಕಾಶಿ ಕಾರ್ತಿಕೇಯ ಮುಂತಾದ ವಿಗ್ರಹಗಳನ್ನು ಮಾಡುವುದು ಇವರ ಕೆಲಸ. ತಮಿಳುನಾಡಿನ ಕಡೆ ಊರಿಗೆ ಮಾರಿ ತಟ್ಟದಿರಲಿ ಎಂದು ಅಯ್ಯಪ್ಪ ದೇವತೆಯ ರಾತ್ರಿಯ ಸಂಚಾರಕ್ಕೆ ಬಣ್ಣ ಬಣ್ಣದ ಹುಡುಗಿಯಿಂದ ರಂಜಿಸುವ ಕುದುರೆ ಮತ್ತು ಆನೆಗಳ ದೊಡ್ಡ ಕಣ್ಣಿನ ಗೊಂಬೆಗಳನ್ನು ಇವರೇ ಮಾಡುವ ಒಂದು ಪಂಗಡವೂ ಇದೆ. ಪ್ರಶ್ನೆ 6: ಪ್ರಾಚೀನ ಕಲೆಯಾದ ಕುಂಬಾರಿಕೆಗೆ ಇಂದು ಮಹತ್ವವಿಲ್ಲ ಏಕೆ? ವಿವರಿಸಿ. ಉತ್ತರ: ಆದಿಕಾಲದಿಂದಲೂ ಕುಲಕಸುಬು ಎಂದು ಹಿರಿಯರು ಮಾಡಿಕೊಂಡು ಬಂದ ಎಷ್ಟೋ ಕಾಯಕಗಳು ಇಂದಿಗೂ ಜೀವಂತವಾಗಿವೆ. ಇಂದಿನ ಪೀಳಿಗೆಗೂ ಮಾದರಿಯಾಗಿವೆ. ಅದರಲ್ಲಿ ಕುಂಬಾರಿಕೆಯು ಅತ್ಯಂತ ಮಹತ್ವದ ಸ್ಥಾನದಲ್ಲಿ ಇನ್ನೂ ಜೀವಂತ. ಆದ್ದರಿಂದ ಕುಂಬಾರಿಕೆ ಒಂದು ಗುಡಿ ಕೈಗಾರಿಕೆ ಎಂದರೆ ತಪ್ಪಾಗಲಾರದು. ಕುಂಬಾರರು ತಯಾರಿಸುವ ಮಡಿಕೆ, ಪಾತ್ರೆಗಳು ಇಲ್ಲದೆ ಬದುಕು ನಡೆಯುವುದೇ ಕಷ್ಟ ಎನ್ನುವ ಸ್ಥಿತಿ ಒಂದು ಕಾಲದಲ್ಲಿತ್ತು. ಮಣ್ಣಿನ ಹಣತೆಗಳಿಲ್ಲದೆ ದೀಪಾವಳಿ ಸಾಧ್ಯವಿಲ್ಲ ಎನ್ನುವ ಸ್ಥಿತಿಯೂ ಇತ್ತು. ಆದರೆ ಇಂದು ಕಡಿಮೆ ಬೆಲೆಯ ಚೀನಿ ಮಣ್ಣಿನ ಹಣತೆಗಳ ಮುಂದೆ ದೇಸಿ ಮಣ್ಣಿನ ಹಣತೆಗಳನ್ನು ಕೇಳುವವರೇ ಇಲ್ಲದಂತಾಗಿದೆ. ಇದರಿಂದ ಕುಂಬಾರಿಕೆ ಸೊರಗುತ್ತಿದೆ. ಪಟ್ಟಣದ ಕೆಲ ಕುಂಬಾರ ಕುಟುಂಬಗಳು ಕೆಲವು ವರ್ಷಗಳ ಹಿಂದೆ 7-8 ಸಾವಿರಕ್ಕೂ ಹೆಚ್ಚು ಹಣತೆಗಳನ್ನು ತಯಾರಿಸಿ ಪಟ್ಟಣ ಸೇರಿದಂತೆ ಆಲಮಟ್ಟಿ ಹಾಗೂ ಸುತ್ತಮುತ್ತಲಿನ ನಾನಾ ಗ್ರಾಮಗಳಿಗೆ ದೀಪಾವಳಿ ಸಂದರ್ಭದಲ್ಲಿ ಸಾಗಿಸುತ್ತಿದ್ದರು. ಆದರೆ ಈಗ ಇಲ್ಲಿ ಕೇವಲ 4 ಕುಟುಂಬಗಳಿವೆ. 1000 ಹಣತೆಗಳನ್ನು ತಯಾರಿಸಿದರೂ ಅರ್ಧದಷ್ಟು ಮಾರಾಟವಾಗದೆ ವಾಪಸ್ಸಾಗಿವೆ ಎಂದು ಕುಂಬಾರರ ಕುಟುಂಬದವರು ಅಳಲನ್ನು ತೋಡಿಕೊಡುತ್ತಾರೆ.
ಪ್ರಶ್ನೆ 7, ಕುಂಬಾರಿಕೆ ಜನಾಂಗದ ನಡೆ ಆಚರಣೆಗಳನ್ನು ವಿವರಿಸಿ. ಉತ್ತರ: ಕುಂಬಾರಿಕೆ ಜನಾಂಗದ ಕೆಲವರು ಅಯ್ಯಪ್ಪನ ಗುಡಿಯ ಪೂಜಾರಿಗಳು ಆಗುವರು. ಸಜ್ಜನ ಕುಂಬಾರರು, ತಮಿಳು ಕುಂಬಾರರು ಜನಿವಾರ ತೊಡುವವರು. ಶವ ಸಂಸ್ಕಾರ ಮಾಡುವಾಗ ಸಜ್ಜನ ಕುಂಬಾರರು ಜನಿವಾರವನ್ನು ಹೆಣದ ಗುಣಿಯ ಒಳಗೆ ಹಾಕುವವರು. ದೇವರ ಗುಂಪಿನ ಸಜ್ಜನ ಕುಂಬಾರರು ಪೂಜಾರಿಗಳು ಆಗಿರುವವರಲ್ಲದೆ ಕೆಲವೊಮ್ಮೆ ಪೌರೋಹಿತ್ಯವನ್ನು ಮಾಡುವವರು. ಕುಂಬೇಶ್ವರ ಕುಂಬಾರರ ವಿಶಿಷ್ಟ ದೇವರು. ಕುಂಬಾರರು ತಿಗುರಿ, ಅದನ್ನು ತಿರುಗಿಸುವ ಕಡ್ಡಿ, ಮಡಕೆಗೆ ರೂಪ ಕೊಡುವ ಕಲ್ಲೆ ಮುಂತಾದವನ್ನು ಪೂಜಿಸುವರು. ಕುಂಬಾರರಲ್ಲಿ ಕೆಲಸ ಮಾಡುವ ಮೊದಲು ಮಣ್ಣಿನ ಗುಡ್ಡೆಯನ್ನು ಲಿಂಗಾಕಾರವಾಗಿ ಮಾಡಿ ಪೂಜಿಸುವರು. ಲಿಂಗಾಯತ ಕುಂಬಾರರಾಗಿದ್ದಾರೆ. ಲಿಂಗ ಧರಿಸಿ ಜಂಗಮರನ್ನು ಆಧರಿಸಿ ಕೆಲಸ ಪ್ರಾರಂಭಿಸುವವರು. ಮಡಕೆಗೆ ಹಲವಾರು ತೂತುಗಳನ್ನು ಮಾಡಿ ಪೂಜಿಸುವ ಸಂಪ್ರದಾಯ ತೆಲುಗು ಸೀಮೆಯಲ್ಲಿದೆ. ಇದನ್ನು ವೆಯ್ಯಿ ಕನ್ನಲು ಅಮ್ಮವಾರು, ಸಾವಿರ ಕಣ್ಣ ದೇವತೆ ಎಂದು ಕರೆಯುವರು. ಎಳ್ಳೆಣ್ಣೆ ದೀಪವನ್ನು ಈ ಮಡಕೆಯಲ್ಲಿ ಹಚ್ಚುತ್ತಾರೆ. ಈ ರೀತಿಯಾಗಿ ಕುಂಬಾರರ ಜನಾಂಗದವರ ನಡೆ ಆಚರಣೆಗಳನ್ನು ನೋಡಬಹುದು. ಪ್ರಶ್ನೆ 8, ಗ್ರಾಮೀಣ ಜನಾಂಗದಲ್ಲಿ ಕುಂಬಾರರ ಪಾತ್ರವನ್ನು ವಿವರಿಸಿ. ಉತ್ತರ: ಗ್ರಾಮ ಜೀವನದಲ್ಲಿ ಕುಂಬಾರರ ಪಾತ್ರ ಅನೇಕ ತರಹದ ಮಣ್ಣಿನ ಗ್ರಾಮೀಣ ಸಮಾಜದಲ್ಲಿ ಕುಂಬಾರನ ಬಹುಮುಖ್ಯವಾದುದು. ಅಡುಗೆಗೆ ಬೇಕಾದ ಮಡಿಕೆ ಕುಡಿಕೆಗಳು, ದನ ಕರುಗಳಿಗೆ ಕುಡಿಯುವ ನೀರಿನ ಬಾನಿಗಳು, ಸಾಂಸ್ಕೃತಿಕ ಸಂದರ್ಭದ ಮಡಿಕೆಗಳು, ಮದುವೆಯ ಐರಾಣಿ ಗಡಿಗೆ, ದೇವತೆಯ ಜಾತ್ರೆಗೆ ಗಟ್ಟಿ ಗಡಿಗೆ, ಆಟಕ್ಕೆ ಬೇಕಾದ ಗೊಂಬೆ, ಪೂಜೆ ಹರಕೆಗಳಿಗೆ ಬೇಕಾಗುವಂತಹ ಮೂರುತಿಗಳು, ಶವ ಸಂಸ್ಕಾರಕ್ಕೆ ಪ್ರೇತದ ಗಡಿಗೆ, ಹಾಗೆ ಕಳ್ಳು ಅಥವಾ ಹೆಂಡವನ್ನು ಇಳಿಸುವಂತಹ ಗೊಬ್ಬೆ, ಹೀಗೆ ಮಡಕೆಗಳನ್ನು ಮೂರುತಿಗಳನ್ನು ಪೂರೈಸುವುದು ಕುಂಬಾರನ ಕೆಲಸವಾಗಿದೆ. ಗ್ರಾಮದ ಪ್ರಮುಖ 12 ಜನ ಪ್ರಮುಖ ಆಯಾಗಾರಗಳಲ್ಲಿ ಕುಂಬಾರನೂ ಕೂಡ ಒಬ್ಬ. ವರ್ಷವಿಡೀ ರೈತನಿಗೆ ಬೇಕಾಗುವ ಮಡಿಕೆ ಕುಡಿಕೆಗಳನ್ನು ಪೂರೈಸಿ ಸುಗ್ಗಿಯ ಸಮಯದಲ್ಲಿ ಇವನು ರೈತನಿಂದ ದವಸ ಧಾನ್ಯಗಳನ್ನು ಪಡೆಯುತ್ತಾನೆ. ಕುಂಬಾರನು ಮಡಿಕೆ ಮಾಡುವುದಲ್ಲದೆ ಬೇರೆ ಬೇರೆ ವೃತ್ತಿಗಳನ್ನು ಕೂಡ ಮಾಡುತ್ತಾನೆ. ಮನೆ ಕಟ್ಟುವಾಗ ಬಿದಿರಿನ ಹಂದರದ ಮೇಲೆ ಮಣ್ಣನ್ನು ಮೆತ್ತಿ ಗೋಡೆಯನ್ನೆಬ್ಬಿಸುವುದು, ನೆಲಕ್ಕೆ ಮಣ್ಣನ್ನು ಘಾಟಿಸಿ ನಯಗಾರೆಯಂತೆ ಮಾರ್ಪಡಿಸುವುದು ಇವರು ಹಳ್ಳಿಗಳಲ್ಲಿ ಕುಂಬಾರರ ಕೆಲಸಗಳೇ ಆಗಿವೆ. ಆಲೆಮನೆಗಳಲ್ಲಿ ಕಬ್ಬಿನ ಹಾಲನ್ನು ಕುದಿಸುವ ಬಾಣಲೆಗಳಿಗೆ ಕುಂಬಾರರೇ ಕಟ್ಟೆಯನ್ನು ಕಟ್ಟುವರು. ಹೀಗೆ ಗ್ರಾಮ ಜೀವನದಲ್ಲಿ ನಿತ್ಯ ಪ್ರಯೋಜನಗಳಿಗೆಲ್ಲ ಕುಂಬಾರನ ನೆರವಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ಅಧ್ಯಾಯಗಳ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.